S I T ಏನ್ ಮಾಡಕ್ಕೆ? ಸಮೀರ್ಗ ಸಮೀರ್ಗೂ ಸಿಂಹ ತಿಮ್ಮಾರೋಡಿಗೂ ರಕ್ಷಣೆ ಕೊಡಕ? ಅವ್ನು ಏನ್ ಹೇಳ್ದಂಗೆ ಗುಂಡಿ ತಕ್ಕ ತಕ್ಕ ಹೋಯ್ತಾವ್ರಲ್ಲ, ಆಯ್ತು ನಾಳೆ ಧರ್ಮಸ್ಥಳದನ್ನು ತೆಗಿ ಅಂತಾನೆ. ಹಂಗ ಧರ್ಮಸ್ಥಳದ ಮಂಜುನಾಥ್ ಅಡಿನೆಲ್ಲ ಇದೆಯಾ ಬುರುಡೆ? ಇಲ್ಲ. ಎಸ್ I T ಅವರು ಅವ್ನ ಯಾಕೆ ತನಿಖೆ ಮಾಡ್ತಿಲ್ಲ? ಅವನೊಬ್ಬ ಯೂಟ್ಯೂಬರ್ ಅಷ್ಟೇ, ಅವನು ಯಾಕೆ ತನಿಖೆ ಮಾಡ್ತಾ ಇಲ್ಲ ಇವರು? ಅವನು ಯಾರ ಹತ್ರ ದುಡ್ಡು ತರ್ತಿದ್ದಾನೆ, ಏನ್ ಮಾಡ್ತಿದ್ದಾನೆ? ಪೂಜ್ಯರ ಮುಂದೆ ಆಗ್ಲೇ ಧರ್ಮಸ್ಥಳ, ಧರ್ಮಸ್ಥಳ ಅಂದ್ರೆ ಇತಿ- ಇತಿಹಾಸದಲ್ಲಿ ಎಂಟ್ನೂರು ವರ್ಷಗಳ ಕಾಲ ಇತಿಹಾಸ ಇರೋಂಥ ಒಂದು ಪುಣ್ಯಕ್ಷೇತ್ರ. ಇಷ್ಟೊಂದೆಲ್ಲ ಪುಣ್ಯಕ್ಷೇತ್ರದಲ್ಲಿ ನಡೀತಿರೋದಲ್ಲನ್ವೇ, ಅದು ಒಬ್ಬ ಸರ್ಕಾರ ಏನ್ ಮಾಡ್ತಿದೆ ಅಂತ ಕೇಳ್ತಿರೋದು ನಾವು. ನಮ್ಮ ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಒಬ್ಬ ಯೂಟ್ಯೂಬರ್ ತೋರಿಸಿರೋದನ್ನ ಇಷ್ಟೊಂದು ಎಸ್ I T ಮಾಡಿ, ಎಸ್ I ಟಿಗೆ ಒಂದು ತನಿಖೆ ಮಾಡಿ, ತನಿಖೆ ತಂಡ ಮಾಡಿ, ಅವ್ನು ಹೇಳ್ದಲ್ಲಿ ಗುಂಡಿ ತೆಗೆದು ತೆಗೆದು ತೋರಿಸ್ತಿದಾರಲ್ಲ, ಹದಿನೆಂಟು ಅಡಿ ಗುಂಡಿ ತೋಡಿದ್ರಲ್ಲ ನಿನ್ನೆ, ಏನು ಸಿಕ್ಕಿಲ್ವಲ್ಲ? ಅಲ್ಲೇ ಉಳ್ಬೇಕಿತ್ತು ತಾನೇ ಅವನುವೆ, ಕರ್ಕೊಂಡು ಹೋಗ್ಬೇಕಿತ್ತು ತಾನೇ ಅವನುವೆ. ಆ ಭೀಮಾ ಅನ್ನಿಸ್ಕೊಂಡು ಅವನು ಇನ್ನೊಬ್ಬನ ಇನ್ನೊಬ್ಬನ ಅಲ್ಲೇ ಏನ್ ಮಾಡ್ತಿದ್ದಾನೆ? ಜನಗಳ ಆಕ್ರೋಶಕ್ಕೆ ಕೊಟ್ಟು ನೋಡಿ ಅನ್ನ ಕೇಳಿ. ಆ ಅಮೀರು ಮತ್ತೆ ಆ ತಿಮ್ಮಾರೂಡಿ ಇನ್ನೊಬ್ಬ ಇನ್ನೊಬ್ಬ ಬರ್ತಿದಾರಲ್ಲ, ಅವ್ರನ್ನ ಜನಗಳ ಮಧ್ಯೆ ಕೊಡ ಕೇಳಿ. ಕಾನೂನಲ್ಲಿ ಬುದ್ಧಿ ಕಲ್ಸಕ್ಕಾಗ್ಲಿಲ್ಲ ಅಂದ್ರೆ ಜನಗಳು ತೋರಿಸ್ತಾರೆ ಅವರಿಗೆ ಏನು ಅಂತ. ಅದನ್ನ ಬಿಟ್ಟು ಪೂಜ್ಯರು, ಇಳಿ ವಯಸ್ಸಿನ ಪೂಜ್ಯರ ಮೇಲೆ ಎರಡು ಎರಡು ಸಾವಿರ ಒಂದ್ ಸಾವಿರ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರಂತ ನಾಚಿಕೆ ಆಗೋದಿಲ್ವಾ ಅವ್ರ ಜನ್ಮಕ್ಕೆ? ಹಾ, ಧರ್ಮಸ್ಥಳ ಅಂತಂದ್ರೆ ಎಷ್ಟು ಪುಣ್ಯವಾದ ಕ್ಷೇತ್ರ ಅಂತ ಗೊತ್ತಿದೆ ದರಿದ್ರದವ್ರಿಗೆ. ಜ್ಞಾನ ಇಲ್ದೇನೆ ಒಂದ್ ಸ್ವಲ್ಪನಾದ್ರೂ ಮಾತಾಡ್ತಿದಾರಲ್ಲ, ಎಷ್ಟು ಜನಗಳ ಜೀವನ ಕಟ್ಕೊಟ್ಟಿದ್ದಾರೆ ಪೂಜ್ಯರು ಗೊತ್ತಾ? ಸರ್ಕಾರನೇ ಮಾಡ್ದದಂತ ಒಂದು ದೊಡ್ಡ ಸಾಧನೆ ಮಾಡಿ ತೋರಿಸಿದ್ದಾರೆ ಪೂಜ್ಯರು. ಅದನ್ನ ಯಾರು ಬೆಳಿನಾರ್ದನೆ ಅವ್ರಿಗೆ ಏನು ಹೊಟ್ಟೆ ಕಿಚ್ಚಿದೆಯೋ ನಮ್ಗೆ ಗೊತ್ತಿಲ್ಲ, ಅದು ನಮ್ಗೆ ಬೇಡದ ವಿಚಾರ. ಆದ್ರೆ ಪೂಜ್ಯರ ಮೇಲೆ, ಧರ್ಮಸ್ಥಳದ ಮೇಲೆ ಅವರು ಏಕಾಏಕಿ ಏನಾರ ಮಾಡ್ತು ಅಂದ್ರೆ ಜನಗಳವ್ರು ಯಾರನ್ನು ಸುಮ್ನೆ ಬಿಡೋದು ಇಲ್ಲ, ಕ್ಷಮಿಸೋದು ಇಲ್ಲ, ಅದಂತೂ ಸತ್ಯ. ಅಲ್ಲ, ಬುರುಡೆ ಹಿಡ್ಕೊಂಡ್ ಬಂದವನ. ನಾನ್ ಹೇಳೋದ್ ಏನ್ ಗೊತ್ತಾ ಸರ್, ನಮ್ಮ ಸರ್ಕಾರ, ನಮ್ಮ ಎಸ್ I T, ನಮ್ಮ ಸಿ ಎಂ ಹೇಳೋದಿಷ್ಟೇ. ನಮ್ಮ ಮೈಸೂರಿನವರಾದ ಸಿ ಎಂ ಸಾಹೇಬ್ರು ಅವ್ನ ಯಾವನ ತಲೆ ಬುರುಡೆನ ಒಂದು ಕೋಳಿನ ಕುರಿನ ಹಿಡ್ಕೊಂಬಂದಂಗ್ ತೋರಿಸ್ತಿದಾನಲ್ಲ, ಅವನನ್ನ ಏನ್ ಮಾಡಕ್ ಬಿಟ್ಕೊಂಡ್ರು ಇವರು? ಕಾನೂನು ತನಿಖೆಗೆ ಯಾಕೆ ಒಳಪಡಿಸ್ಲಿಲ್ಲ ಅಂತ ಕೇಳ್ತಿರೋದು. ಹಂಗಾರೆ ತಲೆ ಬುರುಡೆನ ಯಾರಾದ್ರೂ ಹಿಡ್ಕೊ ಓಡಾಡ್ಬೋದಾ? ಓಡಾಡಿದ್ರೆ ಸಾಮಾನ್ಯ ಜನ ಯಾರು ಓಡಾಡಿದ್ರೆ ಏನ್ ಮಾಡ್ಬೇಕು ಇದಕ್ಕೆ? ಇದಕ್ಕೆ ಏನ್ ಅಂತಾರೆ ಅಂತ? ಇದರಿಂದ ಸರ್ಕಾರ ಇದೆ ಅನ್ಬೇಕಾ, ಇಲ್ಲ ಯಾರಿದ್ದಾರೆ ಅಂತ ಅನ್ಬೇಕು ನಾವು? ಸರ್ಕಾರ ಸತ್ತಿದೆಯಾ, ಬದುಕಿದೆಯಾ, ಕಾನೂನು ಏನಾಗಿದೆ? ಒಬ್ಬ ಮನುಷ್ಯ ಗುಂಡಿ ಒಳಗಿರೋ ಬುರುಡೆನ ತಂದು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾನೆ ಅಂದ್ರೆ ಇದಕ್ಕೆ ಏನ್ ಅರ್ಥ? ಎಸ್ I T ಏನ್ ಮಾಡಕ್ಕೆ? ಸಮೀರ್ಗ ಸಮೀರ್ಗೂ ಸಿಂಹ ತಿಮ್ಮಾರೋಡಿಗೂ ರಕ್ಷಣೆ ಕೊಡಕ? ಅವ್ನ್ ಏನ್ ಹೇಳ್ದಂಗೆ ಗುಂಡಿ ತಕ್ಕ ತಕ್ಕ ಹೋಯ್ತಾವ್ರಲ್ಲ, ಆಯ್ತು ನಾಳೆ ಧರ್ಮಸ್ಥಳದನ್ನು ತೆಗಿ ಅಂತಾನೆ. ಹಂಗ ಧರ್ಮಸ್ಥಳದ ಮಂಜುನಾಥ್ ಅಡಿನೆಲ್ಲ ಇದೆಯಾ ಬುರುಡೆ?
ಧರ್ಮಸ್ಥಳ ತೆಗಿಸಕ್ಕೆ ಟಾರ್ಗೆಟಾ?
ಅಲ್ಲ, ಅದೇ ಹೇಳ್ತಾ ಇರೋದು. ಇನ್ನೇನ್ ಸರ್, ಸುತ್ತಮುತ್ತ ಎಲ್ಲೂ ಪುಣ್ಯಕ್ಷೇತ್ರ ಬಿಟ್ಟೇ ಇಲ್ಲ ಇವರು. ಧರ್ಮಸ್ಥಳದ ಕಣ್ಣೇನು, ನಮ್ ಸರ್ಕಾರದಲ್ಲಿ ಹೆಂಗೋ ದುಡ್ಡಿಲ್ಲ, ಧರ್ಮಸ್ಥಳನ ಏನೋ ಮಾಡಿ ಕಿತ್ಕೊಬಿಡೋಣ ಅಂತ. ನೇರವಾಗಿ ಕಿತ್ಕೊಳಕ್ ಆಗಲ್ವಲ್ಲ, ತಾಕತ್ತಿಲ್ಲ ಅವ್ರಿಗೆ. ಇಷ್ಟು ಜನ ಎದುರಿಸ್ಬೇಕಲ್ಲ, ಹಿಂದೂಗಳವ್ರನ್ನ ಬಿಟ್ಬಿಡ್ತಾರ? ಕೊಟ್ಬಿಟ್ಟಿದ್ದೆ ಧರ್ಮಸ್ಥಳವ ಅಂದ್ರೆ ಆಗೋದಿಲ್ಲ. ಆದ್ರೆ ಪೂಜ್ಯರ ಕುಟುಂಬದ ಮೇಲೆ ಅವಹೇಳನಕಾರಿ ಮಾತಾಡಿ ಅವ್ರು ಸರಿ ಇಲ್ಲ ಅನ್ನಿಸ್ಬಿಟ್ರೆ ಕಿತ್ಕೊಬಿಡ್ಬೋದು. ಅದ್ ಹೆಂಗ್ ಸಾಧ್ಯ? ನೀವು ಎಲ್ಲರಿಗೂ ಇಷ್ಟ ಹೇಳೋದು ಅವರು ಹಿಂದೂನೇ ಅಂತ ನಾಚಿಕೆ ಆಗ್ಬೇಕು ಹಿಂದೂಗಳಿಗೆ. ಯಾವನೊಬ್ಬ ಬೋಳಿ ಮಗ ಎಲ್ಲೋ ಕುತ್ಕೊಂಡು ವಿಡಿಯೋ ಮಾಡಿದ ನಂಬ್ಕೊಂಡು ಅವ್ರ ಮೇಲೆ ಅಪಪ್ರಚಾರ ಮಾಡ್ತಿದಾರಲ್ಲ, ಹಂಗಾರೆ ನಾನ್ ನಮ್ಮ ಅಪ್ಪನ್ ಕೊಟ್ಟಿದ್ದೀನಿ ಅಂತ ನಮ್ಮ ಅಮ್ಮ ಹೇಳ್ಬೇಕು. ಯಾವನ ಬೋಳಿ ಮಗ ಬೇರೆಯವ್ನ್ ಬಂದು ಹೇಳೋದಲ್ಲ ಸರ್. ಅವ್ರ ತಾಯಿಗಿರ್ಬೇಕು, ಅವ್ರ ಅಭಿಮಾನ, ಅವ್ರ ಧರ್ಮಕ್ಕಿರ್ಬೇಕು, ಅವ್ರ ಜಾತಿಗಿರ್ಬೇಕು. ನಾವೇನ್ ಜಾತಿ ಭೇದ ಮಾಡ್ತಿಲ್ಲ, ನಮ್ಮ ಹಿಂದೂಗಳು ಅಂದ್ಮೇಲೆ ನಮ್ಮ ಹಿಂದೂಗಳು ಧರ್ಮದಲ್ಲಿರ್ಬೇಕು. ನನ್ನ ದೇವಸ್ಥಾನ ನನ್ನ ಪುಣ್ಯಕ್ಷೇತ್ರ ಅನ್ನೋದು, ಅದನ್ನ ಬಿಟ್ಟು ಬೇರೆ ಏನೇನೋ ಮಾಡ್ತಿರ್ಬೇಕಾದ್ರೆ ಸರ್ಕಾರ ಏನ್ ಮಾಡ್ತಿದೆ ಅಂತ? ನಮ್ ಸಿ ಎಂ ಏನ್ ಮಲಗಿದಾರ? ಕ್ಯಾಪ್ ಹಾಸ್ಕ ಮರಿಕೊಳಕ್ ಕಳ್ಸಿದಾರ ಜನಗಳು.